ಹಳೆಯ ಒಡಂಬಡಿಕೆಯ ಪ್ರವಾದನೆಗಳ ನೆರವೇರುವಿಕೆ. ಯೋಹಾನನು ಬರೆದ ಸುವಾರ್ತೆ ಪುಸ್ತಕದಲ್ಲಿ ಕ್ರಿಸ್ತನು ದೇವಕುಮಾರನು, ಬರಬೇಕಾದ ಮೆಸ್ಸೀಯನು ಎಂದು ಕ್ರಿಸ್ತನ ಬೋಧನೆಗಳ ಮೂಲಕವಾಗಿಯೂ ಮತ್ತು ಆತನು ಮಾಡಿದ ಅದ್ಭುತಗಳ ಮೂಲಕವಾಗಿಯೂ ನಿರೂಪಿಸಿದ್ದಾನೆ. ಮಾತ್ರವಲ್ಲದೆ ಮೊಟ್ಟಮೊದಲು ಸ್ನಾನಿಕನಾದ ಯೋಹಾನನು ಕ್ರಿಸ್ತನೇ ಬರಬೇಕಾದ ಮೆಸ್ಸೀಯನು, ದೇವಕುಮಾರನು ಎಂದು ಸಾಕ್ಷಿ ನೀಡಿದನು. ಸ್ನಾನಿಕನಾದ ಯೋಹಾನನ ರೀತಿಯಲ್ಲಿಯೇ ಇನ್ನೂ ಅನೇಕರು ಕ್ರಿಸ್ತನೇ ದೇವಕುಮಾರನು ಎಂದು ಸಾಕ್ಷಿ ನೀಡಿದರು. ಇವರ ಎಲ್ಲ ಸಾಕ್ಷಿಗಳಿಗಿಂತ ಕ್ರಿಸ್ತನು ಮಾಡಿದ ಸೂಚಕ ಕಾರ್ಯಗಳು, ಕ್ರಿಯೆಗಳು ಮತ್ತು ಅದ್ಭುತಗಳು ಕ್ರಿಸ್ತನೇ ದೇವಕುಮಾರನು ಎಂದು ಸಾಕ್ಷಿ ನೀಡುತ್ತವೆ. ಆದುದರಿಂದಲೇ ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 36 ಮತ್ತು 37ನೇ ವಚನಗಳನ್ನು ಓದುವುದಾದರೆ, ಯೋಹಾನನ ಸಾಕ್ಷಿಗಿಂತ ಹೆಚ್ಚಿನ ಸಾಕ್ಷಿ ಉಂಟು. ಹೇಗೆಂದರೆ, ಪೂರೈಸುವುದಕ್ಕೆ ತಂದೆ ನನಗೆ ಕೊಟ್ಟಿರುವ ಕೆಲಸಗಳು, ಅಂದರೆ ನಾನು ಮಾಡುವ ಕೆಲಸಗಳೇ ತಂದೆಯು ನನ್ನನ್ನು ಕಳಿಸಿಕೊಟ್ಟನೆಂಬುದಾಗಿ ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುತ್ತವೆ. ಇದಲ್ಲದೆ ನನ್ನನ್ನು ಕಳಿಸಿಕೊಟ್ಟ ತಂದೆಯು ನನ್ನ ವಿಷಯವಾಗಿ ಸಾಕ್ಷಿ ಹೇಳಿದ್ದಾನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಕ್ರಿಸ್ತನು ಮಾಡಿದ ಅದ್ಭುತ ಕಾರ್ಯಗಳ ಮೂಲಕವಾಗಿಯೂ ಮತ್ತು ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಕ್ರಿಸ್ತನ ಬಗ್ಗೆ ತಂದೆ ಸಾಕ್ಷಿ ನೀಡುವವನಾಗಿದ್ದಾನೆ. ಇವೆಲ್ಲಕ್ಕಿಂತಲೂ ಕ್ರಿಸ್ತನ ಬಗ್ಗೆ ನೀಡುವ ಹೆಚ್ಚಿನ ಸಾಕ್ಷಿ ಯಾವುದೆಂದರೆ, ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 39ನೇ ವಚನದಲ್ಲಿ, ಶಾಸ್ತ್ರಗಳಿಂದ ನಿತ್ಯಜೀವವು ದೊರಕುತ್ತದೆ ಎಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತೀರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಾಕ್ಯದ ಪ್ರಕಾರ ಕ್ರಿಸ್ತನು ಮಾಡಿದ ಅದ್ಭುತಗಳಿಗಿಂತಲೂ ಆತನ ಬಗ್ಗೆ ಸಾಕ್ಷಿ ನೀಡುವ ಅತ್ಯಂತ ಪ್ರಬಲವಾದಂಥ ಸಾಕ್ಷಿ ಯಾವುದೆಂದರೆ ದೇವರ ವಾಕ್ಯ, ಸತ್ಯವೇದ. ಆತನ ವಾಕ್ಯಗಳನ್ನು ವಿಚಾರಿಸಿ, ಅಂದರೆ ಅಧ್ಯಯನ ಮಾಡಿದರೆ ನಮಗೆ ಕ್ರಿಸ್ತನೇ ಮೇಸಯನಾದಂಥ ದೇವಕುಮಾರನು ಎಂದು ಸಾಕ್ಷಿ ನೀಡುವಂಥದ್ದಾಗಿದೆ. ಇವತ್ತಿನ ದಿನದಲ್ಲಿ ಅನೇಕ ಸುಳ್ಳು ಪ್ರವಾದಿಗಳು, ಸುಳ್ಳು ಬೋಧಕರುಗಳು ಸಹ ಅದ್ಭುತ ಕಾರ್ಯಗಳನ್ನು ಮಾಡುವವರಾಗಿದ್ದಾರೆ. ಆದುದರಿಂದ ಸತ್ಯವೇದ ಮಾತ್ರ ಕ್ರಿಸ್ತನ ಬಗ್ಗೆ ಸಾಕ್ಷಿ ನೀಡುವ ದೊಡ್ಡ ಆಧಾರವಾಗಿದೆ. ಹೇಗೆಂದರೆ, ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 45ನೇ ವಚನದಲ್ಲಿ ಫಿಲಿಪ್ಪನು ನಾತಾನೇಲನನ್ನು ಕಂಡು, ಯಾವನ ವಿಷಯವಾಗಿ ಮೋಶೆಯು ಧರ್ಮಶಾಸ್ತ್ರದಲ್ಲಿ ಬರೆದಿದ್ದನೋ ಮತ್ತು ಪ್ರವಾದಿಗಳು ಬರೆದಿದ್ದರೋ ಆತನು ನಮಗೆ ಸಿಕ್ಕಿದನು. ಆತನು ಯಾರೆಂದರೆ ಯೋಸೇಫನ ಮಗನಾದಂಥ ನಜರೇತಿನ ಯೇಸು ಎಂದು ಹೇಳಿದನು. ಇಲ್ಲಿ ಹಳೆಯ ಒಡಂಬಡಿಕೆಯಲ್ಲಿ ಮೋಶೆಯ ಧರ್ಮಶಾಸ್ತ್ರದಲ್ಲಿ ಕ್ರಿಸ್ತನ ಬಗ್ಗೆ ಸಾಕ್ಷಿ ನೀಡಿರುವುದರ ಬಗ್ಗೆ ತಿಳಿದುಕೊಳ್ಳುವವರಾಗಿದ್ದಾರೆ. ಮಾತ್ರವಲ್ಲದೆ ಸ್ವತಃ ಯೇಸು ಸ್ವಾಮಿಯೇ ಲೂಕನು ಬರೆದ ಸುವಾರ್ತೆ 24ನೇ ಅಧ್ಯಾಯ 26 ಮತ್ತು 27ನೇ ವಚನಗಳನ್ನು ಓದುವುದಾದರೆ, ಎಮಹು ಹಳ್ಳಿಗೆ ಹೋಗುತ್ತಿದ್ದ ಶಿಷ್ಯರಿಗೆ ಮೋಶೆಯ ಮತ್ತು ಎಲ್ಲ ಪ್ರವಾದಿಗಳ ಗ್ರಂಥಗಳು ಮೊದಲುಗೊಂಡು ಸಮಸ್ತ ಗ್ರಂಥಗಳಲ್ಲಿ ತನ್ನ ವಿಷಯವಾಗಿರುವ ಸೂಚನೆಗಳನ್ನು ಅವರಿಗೆ ವಿವರಿಸಿದನು ಎಂಬುದಾಗಿ ತಿಳಿಸುತ್ತದೆ. ಹೌದು ಪ್ರಿಯ ವೀಕ್ಷಕರೇ, ಸತ್ಯವೇದದಲ್ಲಿ ಯಾವುದೇ ವಾಕ್ಯವನ್ನು ಓದಿದರೂ ಸಹ ಅದರ ಪ್ರಮುಖ ಅಂಶ ಕ್ರಿಸ್ತನಾಗಿದ್ದು, ಕ್ರಿಸ್ತನ ಬಗ್ಗೆ ಸತ್ಯವೇದ ಸಾಕ್ಷಿ ನೀಡುವಂಥದ್ದಾಗಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಯಾಕೆಂದರೆ ದೇವರ ವಾಕ್ಯ ಪವಿತ್ರಾತ್ಮ ಪ್ರೇರಣೆಯಿಂದ ಬರೆಸಲ್ಪಟ್ಟ ಅನೇಕ ಪ್ರವಾದನೆಗಳಿಂದ ಕೂಡಿದೆ. ಆದುದರಿಂದಲೇ 2 ಪೇತ್ರ 1ನೇ ಅಧ್ಯಾಯ 21ನೇ ವಚನವನ್ನು ಓದುವುದಾದರೆ, ಯಾಕೆಂದರೆ ಯಾವ ಪ್ರವಾದನೆಯೂ ಎಂದೂ ಮನುಷ್ಯರ ಚಿತ್ತದಿಂದ ಉಂಟಾಗಲಿಲ್ಲ, ಮನುಷ್ಯರು ಪವಿತ್ರಾತ್ಮ ಪ್ರೇರಿತರಾಗಿ ದೇವರಿಂದ ಹೊಂದಿದ್ದನ್ನೇ ಮಾತನಾಡಿದರು ಎಂಬುದಾಗಿ ತಿಳಿಸುತ್ತದೆ. ಹಾಗಾದರೆ ಯೋಹಾನನು ಬರೆದ ಸುವಾರ್ತೆ ಪುಸ್ತಕದಲ್ಲಿ ಹಳೆಯ ಒಡಂಬಡಿಕೆಯಲ್ಲಿ ತಿಳಿಸಲ್ಪಟ್ಟಿರುವ ಪ್ರವಾದನೆಗಳು ಯಾವ ರೀತಿಯಲ್ಲಿ ನೆರವೇರಲ್ಪಟ್ಟಿವೆ ಎಂಬುದಾಗಿ ಪಟ್ಟಿ ಮಾಡುವುದಾದರೆ, ಯೆಶಾಯನ ಪ್ರವಾದನೆ ಗ್ರಂಥ 40ನೇ ಅಧ್ಯಾಯ 3ನೇ ವಚನವನ್ನು ಓದುವುದಾದರೆ, ಹೀಗೋ ಒಂದು ವಾಣಿ, ಅರಣ್ಯದಲ್ಲಿ ಯೆಹೋವನ ದಾರಿಯನ್ನು ಸರಿಪಡಿಸಿರಿ, ಅಡವಿಯಲ್ಲಿ ನಮ್ಮ ದೇವರಿಗೆ ರಾಜಮಾರ್ಗವನ್ನು ನೆಟ್ಟಗೆ ಮಾಡಿರಿ ಎಂಬುದಾಗಿ ಹೇಳಿದಂತಹ ಈ ಒಂದು ಪ್ರವಾದನೆ ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 23ನೇ ವಚನದಲ್ಲಿ ಸ್ನಾನಿಕನಾದ ಯೋಹಾನನ ಮೂಲಕವಾಗಿ ಈ ಪ್ರವಾದನೆ ನೆರವೇರಲ್ಪಟ್ಟಿದೆ. ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯ 16ನೇ ವಚನದಲ್ಲಿ, ಇವುಗಳನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿರಿ, ನನ್ನ ತಂದೆಯ ಮನೆಯನ್ನು ಸಂತೆಯಾಗಿ ಮಾಡಬೇಡಿರಿ ಎಂದು ಹೇಳಿದನು. ಆಗ ನಿನ್ನ ಆಲಯ ಅಭಿಮಾನವು ಬೆಂಕಿಯಂತೆ ನನ್ನನ್ನು ದಹಿಸುತ್ತದೆ ಎಂದು ದಾವೀದನು ಕೀರ್ತನೆ 69ನೇ ಅಧ್ಯಾಯ 9ನೇ ವಚನದಲ್ಲಿ ತಿಳಿಸಲ್ಪಟ್ಟಿರುವ ಒಂದು ಪ್ರವಾದನೆ ನೆರವೇರುವಂತೆ ಶಿಷ್ಯರು ನೆನಪಿಸಿಕೊಳ್ಳುವವರಾಗಿದ್ದಾರೆ. ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 36ನೇ ವಚನದಲ್ಲಿ, ಆತನ ಒಂದು ಎಲುಬನ್ನಾದರೂ ಮುರಿಯಕೂಡದು ಎಂದು ಶಾಸ್ತ್ರದಲ್ಲಿ ಬರೆದ ಮಾತು ನೆರವೇರುವಂತೆ ಇದಾಯಿತು ಎಂಬುದಾಗಿ ತಿಳಿಸುತ್ತದೆ. ಪಸ್ಕದ ಕುರಿಮರಿ ಕ್ರಿಸ್ತನಾಗಿದ್ದು, ಇಸ್ರಾಯೇಲರು ಪಸ್ಕ ಹಬ್ಬವನ್ನು ಆಚರಿಸುವಾಗ ವಿಮೋಚನಕಾಂಡ 12ನೇ ಅಧ್ಯಾಯ 46ನೇ ವಚನದಲ್ಲಿ ದೇವರು ಪಶುವಿನ ಒಂದು ಎಲುಬನ್ನೂ ಮುರಿಯಬಾರದು ಎಂದು ಹೇಳಿದ ಪ್ರವಾದನೆ ಇಲ್ಲಿ ನೆರವೇರುವಂಥದ್ದಾಗಿದೆ. ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 14 ಮತ್ತು 15ನೇ ವಚನವನ್ನು ಓದುವುದಾದರೆ, ಯೇಸು ಕತ್ತೆ ಮರಿಯನ್ನ ತರಿಸಿಕೊಂಡು ಅದರ ಮೇಲೆ ಕೂತುಕೊಂಡನು. ಇದರಿಂದ ಚೀಯೋನ್ ನಗರಿಯೇ ಹೆದರಬೇಡ, ಇಗೋ ನಿನ್ನ ಅರಸನು ಕತ್ತೆ ಮರಿಯ ಮೇಲೆ ಕೂತುಕೊಂಡು ಬರುತ್ತಾನೆ ಎಂದು ಶಾಸ್ತ್ರದ ಮಾತು ನೆರವೇರಿತು ಎಂಬುದಾಗಿ ತಿಳಿಸುತ್ತದೆ. ಅಂದು ಜಕರಾಯ ಪ್ರವಾದಿ 9ನೇ ಅಧ್ಯಾಯ 9ನೇ ವಚನದಲ್ಲಿ ಹೇಳಿರುವಂತಹ ಮಾತು ನೆರವೇರುವಂಥದ್ದಾಗಿದೆ. ಯೋಹಾನನು ಬರೆದ ಸುವಾರ್ತೆ 13ನೇ ಅಧ್ಯಾಯ 18ನೇ ವಚನವನ್ನು ನಾವು ನೋಡುವುದಾದರೆ, ನಾನು ಆದುಕೊಂಡವರನ್ನು ನಾನು ಬಲ್ಲೆನು, ಆದರೆ ನನ್ನ ಕೂಡ ಊಟ ಮಾಡುವವನೇ ನನಗೆ ಕಾಲನ್ನು ಅಡ್ಡಗೊಟ್ಟಿದ್ದಾನೆ ಎಂಬ ಶಾಸ್ತ್ರದ ಮಾತು ನೆರವೇರಬೇಕಾಗಿದೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ಒಂದು ಪ್ರವಾದನೆಯು ಕೀರ್ತನೆ 41ನೇ ಅಧ್ಯಾಯ 9ನೇ ವಚನದಲ್ಲಿ ದಾವೀದನು ಈ ಪ್ರವಾದನೆಯನ್ನು ತಿಳಿಸುವವನಾಗಿದ್ದಾನೆ. ಆದರೆ ಇದು ಇಸ್ಕಾರಿಯಾತ್ ಯೂದನ ಮೂಲಕವಾಗಿ ನೆರವೇರಲ್ಪಟ್ಟಿದೆ. ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 37ನೇ ವಚನದಲ್ಲಿ, ಅವರು ತಾವು ಹಿರಿದವನನ್ನು ದಿಟ್ಟಿಸಿ ನೋಡುವರು ಎಂದು ಶಾಸ್ತ್ರದಲ್ಲಿ ಮತ್ತೊಂದು ಮಾತು ಹೇಳಿದೆ ಎಂಬುದಾಗಿ ತಿಳಿಸುತ್ತದೆ. ಅಂದು ಜಕರ್ಯ ಪ್ರವಾದಿ 12ನೇ ಅಧ್ಯಾಯ 10ನೇ ವಚನದಲ್ಲಿ ಈ ಪ್ರವಾದನೆಯನ್ನು ತಿಳಿಸಿದನು. ಆಗಿನ ಕಾಲದಲ್ಲಿ ಹಿರಿದುಕೊಳ್ಳುವ ಪದ್ಧತಿ ಇರಲಿಲ್ಲ. ಆದರೆ ರೋಮ್ ಸರ್ಕಾರದ ಮೂಲಕ ಕ್ರಿಸ್ತನಲ್ಲಿ ಈ ಪ್ರವಾದನೆ ನೆರವೇರಲ್ಪಟ್ಟಿತು. ಹೀಗೆ ಹಳೆಯ ಒಡಂಬಡಿಕೆಯಲ್ಲಿ ತಿಳಿಸಲ್ಪಟ್ಟಿರುವ ಎಲ್ಲಾ ಪ್ರವಾದನೆಗಳು ನೆರವೇರುವಾಗ ಎಲ್ಲರೂ ಇದನ್ನು ಅರ್ಥ ಮಾಡಿಕೊಂಡರು. ಆದುದರಿಂದಲೇ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 39ನೇ ವಚನದಲ್ಲಿ, ಶಾಸ್ತ್ರಗಳಿಂದ ನಿತ್ಯ ಜೀವವು ದೊರೆಯುತ್ತದೆ ಎಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತೀರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ಪ್ರವಾದನೆಗಳು ನಮ್ಮ ರಕ್ಷಣೆಗೆ ಬಲವಾದ ಆಧಾರವಾಗಿದೆ.
ಯಾಕೆಂದರೆ ಇವೆಲ್ಲ ನೆರವೇರಿದೆ ಎಂದರೆ ಕ್ರಿಸ್ತನ ಎರಡನೇ ಬರೋಣಕ್ಕೂ ಮೊದಲು ತಿಳಿಸಲ್ಪಟ್ಟಿರುವ ಪ್ರವಾದನೆಗಳು ಖಂಡಿತವಾಗಿ ನೆರವೇರುತ್ತದೆ ಎಂದು ತಿಳಿದುಕೊಳ್ಳಬಹುದಾಗಿದೆ. ಯೇಸು ಸ್ವಾಮಿ ಜೀವಿಸಿದಂತಹ ಕಾಲದಲ್ಲಿ ಅನೇಕರು ಈ ಪ್ರವಾದನೆ ವಾಕ್ಯಗಳು ನೆರವೇರುವುದನ್ನು ನೋಡಿ ಅರ್ಥ ಮಾಡಿಕೊಂಡರು. ಆದರೆ ಕೆಲವರು ಈ ಪ್ರವಾದನೆಯನ್ನು ಅರ್ಥ ಮಾಡಿಕೊಳ್ಳದೆ ತಿರಸ್ಕರಿಸಿದರು. ಅವರು ಯಾರೆಂಬುದಾಗಿ ನಾವು ನೋಡುವುದಾದರೆ, ಯೂದ ಧಾರ್ಮಿಕ ನಾಯಕರುಗಳಾದ ಶಾಸ್ತ್ರಿಗಳು, ಫರಿಸಾಯರು, ಸದ್ದುಕಾಯರು ಇವರುಗಳು ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 18ನೇ ವಚನದಲ್ಲಿ, ಇದಲ್ಲದೆ ನನ್ನನ್ನು ಕಳಿಸಿದ ತಂದೆಯು ನನ್ನ ವಿಷಯವಾಗಿ ಸಾಕ್ಷಿ ಹೇಳುತ್ತಾನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದಾಗ, ಯೂದ ಧಾರ್ಮಿಕ ನಾಯಕರುಗಳಿಗೆ ತಂದೆಯಿಂದ ಕಳಿಸಲ್ಪಟ್ಟವನೆಂದು ಬಲವಾದ ಸಾಕ್ಷ್ಯ ಆಧಾರಗಳು ಅವರಿಗೆ ದೊರೆತಿದ್ದರೂ ಆತನನ್ನು ತಿರಸ್ಕರಿಸಿದ್ದಲ್ಲದೆ ಆತನನ್ನು ಹಿಡಿದು ಕೊಲ್ಲಬೇಕೆಂದು ಪ್ರಯತ್ನಿಸಿದರು. ಯಾಕೆಂದರೆ ಈ ಯೂದ ಧಾರ್ಮಿಕ ನಾಯಕರುಗಳು ದೇವರ ವಾಕ್ಯಗಳಿಗಿಂತ ತಮ್ಮ ಸಂಪ್ರದಾಯ, ಆಚಾರ ವಿಚಾರಗಳಿಂದ ದೇವರ ಆಜ್ಞೆಗಳನ್ನು ನಿರರ್ಥಕ ಮಾಡಿ ಆತನನ್ನು ನಂಬದೆ ಹೋದರು. ಆದುದರಿಂದಲೇ ಯೇಸು ಸ್ವಾಮಿ ಮಾರ್ಕನು ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನದಲ್ಲಿ ಈ ರೀತಿಯಾಗಿ ತಿಳಿಸುವವನಾಗಿದ್ದಾನೆ. ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದಾಗಿ ಹೇಳುವವನಾಗಿದ್ದಾನೆ. ಆದುದರಿಂದ ನಮ್ಮ ಸಂಪ್ರದಾಯ, ಆಚಾರ ವಿಚಾರಗಳನ್ನು ಬಿಟ್ಟು ದೇವರ ವಾಕ್ಯದಲ್ಲಿ ತಿಳಿಸಿರುವ ವಾಕ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಕ್ರಿಸ್ತನ ಬರೋಣಕ್ಕೆ ಸಿದ್ಧರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಿನ್ನ ವಾಕ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತೆ ನಮ್ಮ ಆತ್ಮಿಕ ಕಣ್ಣುಗಳನ್ನು ತೆರೆ ಸ್ವಾಮಿ. ನಿನ್ನ ಬರೋಣಕ್ಕೆ ನೀನು ನೀಡಿರುವ ಪ್ರವಾದನೆಗಳನ್ನು ಅರ್ಥ ಮಾಡಿಕೊಂಡು ನಿನ್ನ ಬರೋಣಕ್ಕೆ ಸಿದ್ಧರಾಗಲು ನಮಗೆ ಸಹಾಯ ಮಾಡಬೇಕೆಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.